ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚಾಮರಾಜನಗರ ಜಿಲ್ಲೆ ಯಳಂದೂರು ಪಟ್ಟಣದಲ್ಲಿರುವ ಎಸ್ ಡಿ ವಿ ಎಸ್ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾರ್ಥಿ ವೃಂದರ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ತಹಸೀಲ್ದಾರ್ ಎಸ್ ಎಲ್ ನಯನರವರು ಉದ್ಘಾಟಿಸಿ ಮಾತನಾಡಿದರು. ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಐವರು ವಿದ್ಯಾರ್ಥಿಗಳಾದ ಅಭಿ ಶ್ರೀ ಆರ್ ನಾಯಕ್, ಪ್ರಣವಿ, ಸಹನಾ, ಸಂಧ್ಯಾ, ಸಿಂಚನ ರವರಿಗೆ ತಲಾ ಹತ್ತು ಸಾವಿರ ರೂಪಾಯಿಗಳಂತೆ ವಿದ್ವತ್ ಪ್ರೈವೇಟ್ ಲಿಮಿಟೆಡ್ ನಿರ್ದೇಶಕರಾದ ಸಿಂಧು ಪಿ ಡಿ ರವರು ವಿತರಿಸಿ ಮಾತನಾಡಿದರು. ಎಸ್ ಡಿ ವಿ ಎಸ್ ವಿದ್ಯಾಸಂಸ್ಥೆಯ ಹಿರಿಯ ವಿದ್ಯಾರ್ಥಿ ಹಾಗೂ ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಇಲಾಖೆಯ ಸಹಾಯಕ ಅಭಿಯಂತರರಾಗಿ ಕಾರ್ಯನಿರ್ವಹಿಸುತ್ತಿರುವ ಯೋಗೇಶ್ ರವರು ಭಾಗವಹಿಸಿ ಮಾತನಾಡಿದರು. ನಂತರ ಅಧ್ಯಕ್ಷತೆ ವಹಿಸಿಕೊಂಡಿದ್ದ ಪಿ ವೀರಭದ್ರಪ್ಪರವರು ಅಧ್ಯಕ್ಷೀಯ ನುಡಿಗಳನ್ನು ಆಡಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷ ವಿ ಮಲ್ಲಿಕಾರ್ಜುನ ಸ್ವಾಮಿ, ಮುಖ್ಯ ಶಿಕ್ಷಕ ವೀರಭದ್ರಸ್ವಾಮಿ, ಕಂದಾಯ ನಿರೀಕ್ಷಕರು ಯದುಗಿರಿ, ಶಿಕ್ಷಕರಾದ ಗುಂಬಲ್ಲಿ ಬಸವರಾಜು, ಮಹದೇವ, ಬಂಗಾರು, ಶಿವಮೂರ್ತಿ, ಮಂಜುನಾಥ್, ರಾಜಶೇಖರ್, ರಘು, ಶೀಲಾ, ಮಾದಲಾಂಬಿಕೆ, ನೀಲಾಂಬರಿ, ರೂಪಾ, ಸಂಸ್ಥೆಯ ಸಿಬ್ಬಂದಿಗಳು ಹಾಗೂ ಪೋಷಕರು ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
And the final is Spoil Scouts, led by the captain Hemalata and assistant captain Anil. This house color is yellow.
ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ, ಸರ್ವಕಾರ್ಯೇಷು ಸರ್ವದಾ. ಶ್ರೀ ಮಹಾಗಣಪತಿಯ ನೀ ಭಜಿಸು ಮನವೇ, ಶ್ರೀ ಮಹಾಗಣಪತಿಯ ನೀ ಭಜಿಸು ಮನ.
ಕೀರ್ತಿಯನ್ನು ನಮ್ಮ ಬದುಕಿನ ಉಪಾಧ್ಯಾಯ ಉಪಾಧ್ಯಾಯರು ದುಡಿತಾ ಇದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಮೊದಲನೇ ಸ್ಥಾನದಲ್ಲಿ ಬರ್ತಾ.
ಒಂದು ವಿಶೇಷ ಕಾರ್ಯ ಕಾರ್ಯಕ್ರಮಕ್ಕೆ ನನ್ನನ್ನು ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂತಹ ಈ ಎಸ್ ಡಿ ವಿ ಎಸ್ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿ ಹಾಗೂ ಆ, ಎಲ್ಲ ಶಿಕ್ಷಣ ವೃಂದದ ಟೀಚರ್ಸ್ಗಳಿಗೆ ಹಾಗೂ ತುಂಬು ಹೃದಯ ತುಂಬು ಹೃದಯದ ಧನ್ಯವಾದ ಹೇಳಕ್ಕೆ.
ಎಲ್ಲರಿಗೂ ಮೊದಲನೇದಾಗಿ ನನ್ನ ಹಾರ್ದಿಕ ಶುಭಾಶಯಗಳು. ವೇದಿಕೆ ಮೇಲೆ ನೆರೆದಿರುವಂತ ಎಲ್ಲ ಗಣ್ಯರಿಗೂ ಹಾಗೂ ನನ್ನ ಪ್ರೀತಿಯ ಮಕ್ಕಳಿಗೆ, ಜೊತೆಗೆ ಮಾಧ್ಯಮ ಮಿತ್ರರಿಗೆ ನನ್ನ ಒಂದು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಜವಾಗ್ಲೂ ತುಂಬಾ ಖುಷಿಯಾಗೋ ವಿಷಯ ಅಂತ ಹೇಳಿದ್ರೆ, ನನಗೆ ಸ್ಕೂಲ್ ನನಗೆ ಇಲ್ಲಿ ಒಂದು ಮಾತಾಡೋದಕ್ಕೆ, ಈ ಫಂಕ್ಷನ್ ಅಟೆಂಡ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಸೋಮಶೇಖರ್ ಸರ್ ಅವರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಕಾರಣ, ಇವತ್ತು ಅವ್ರು ಈ ಫಂಕ್ಷನ್ ಬರ್ಬೇಕಿತ್ತು, ಕಾರಣದಿಂದ ಬರಕ್ಕಾಗಿಲ್ಲ ಅವರು. ನಮ್ದೊಂದು ಪ್ರಾಜೆಕ್ಟ್ ಕರ್ನಾಟಕ ಹೌಸಿಂಗ್ ಬೋರ್ಡ್ಗೆ ಕನೆಕ್ಷನ್ ಇತ್ತು. ಇವತ್ತು ಕರ್ನಾಟಕ ಹೌಸಿಂಗ್ ಬೋರ್ಡ್ ಒಂದು ಮೀಟಿಂಗ್ ಇದ್ದ ಕಾರಣ ಅವ್ರು ಬರ್ಲಿಕ್ಕಾಗಿಲ್ಲ. ಅದಕ್ಕೋಸ್ಕರ ಕಂಪನಿಯಿಂದ ನಾನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನಾನು ಸಹ ವಿದ್ವತ್ ಇನ್ಫ್ರಾ ಫೌಂಡೇಶನ್ ಕಂಪನಿಯಲ್ಲಿ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಕಂಪನಿ ಬಗ್ಗೆ ಹೇಳ್ಬೇಕಂದ್ರೆ, ವಿದ್ವತ್ ಇನ್ಫ್ರಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಒಂದು ಭೂ ಅಭಿವೃದ್ಧಿ ಸಂಸ್ಥೆ ಆಗಿದ್ದು, ಒಂದು ವಿಶ್ವಾಸದ ಒಂದು ಸಂ- ಸಂಸ್ಥೆಯಾಗಿ ಬೆಳೀತಾ ಇದೆ. ಇವತ್ತು ಮೈಸೂರು, ಚಾಮರಾಜನಗರ, ಕೊಡಗು ಈ ಭಾಗದಲ್ಲಿ ನಾವು ಸೈಟ್ಗಳನ್ನ ಮಾಡಿ ಸದ್ಯಕ್ಕೆ ಎಲ್ಲ ಒಂದು ಸೊಸೈಟಿಗಳು ಹಾಗೂ ಸಂಸ್ಥೆಗಳ ಜೊತೆ ಟೈಅಪ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ.
ಈ ಒಂದು ನಾನು ಏನ್ ಹೇಳ್ತಾ ಇದ್ದೀನಿ, ಸಂಸ್ಥೆ ಮುಂದಿನ ಉದ್ದೇಶ ಒಂದು ಒಳ್ಳೆ ಒಂದು ಸೊಸೈಟಿಗೆ ಕೊಡುಗೆ ಆಗ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಒಂದು ಸಂಸ್ಥೆನ ಮಾಡ್ತಾ ಇದ್ದಾರೆ ಸೋಮಶೇಖರ್ ಸರ್. ಸೋಮಶೇಖರ್ ಸರ್ ಬಗ್ಗೆ ಆಗ್ಲೇ ಪರಿಚಯ ಮಾಡಿ ಕೊಟ್ಟಿದ್ದಾರೆ. ಸೋಮಶೇಖರ್ ಸರ್ ಅವರು ಬಿಳಿಗಿರಿ ರಂಗನ ಬೆಟ್ಟದವರು. ಅಲ್ಲಿಂದ ಬಂದು ಒಂದು ಸ್ವಂತ ಕನಸನ್ನ ಕಟ್ಟಿ ಇವತ್ತೊಂದು ಸಂಸ್ಥೆ ಮಾಡಿದ್ದಾರೆ. ಅಲ್ಲಿ ಒಂದು ಐವತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಮುಂದೆ ನಮ್ಮ ಸಂಸ್ಥೆಯ ಗುರಿ ಏನಪ್ಪಾ ಅಂತಂದ್ರೆ, ಇವತ್ತು ಒಂದು ಜೆ ಎಸ್ ಎಸ್ ಸಂಸ್ಥೆ ಅಂತ ತಗೊಂಡ್ರೆ, ಇವತ್ತು ಸೊಸೈಟಿಗೆ ಒಂದು ಜೆ ಎಸ್ ಎಸ್ ಸಂಸ್ಥೆ ಎಷ್ಟೆಲ್ಲಾ ಕೊಡುಗೆಗಳನ್ನ ಕೊಟ್ಟಿದೆ, ಎಲ್ಲಾ ರೀತಿಯಲ್ಲೂ ಕೊಡುಗೆಗಳನ್ನ ಕೊಟ್ಟಿದೆ. ಈ ರೀತಿ ನಮ್ಮ ಸಂಸ್ಥೆನೂ ಸಹ ಎಲ್ಲ ಒಂದು ಹೆಲ್ತ್, ಎಜುಕೇಶನ್, ಫಿನಾನ್ಸ್ ಎಲ್ಲಾ ರೀತಿ ಒಂದು ಕೊಡುಗೆಗಳನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಒಳ್ಳೆ ಫ್ಯೂಚರ್ ವಿಷನ್ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ನನಗೆ ಮೊದಲನೇದಾಗಿ ಇವತ್ತು ಗುರು ಪೂರ್ಣಿಮಾ. ಇವತ್ತು.